ಮನುಷ್ಯ ಜೀವಿಸುವುದಕ್ಕೆ ಗಾಳಿ, ನೀರು, ಬೆಳಕು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಉಪಹಾರ. ಯಾರು ಎಷ್ಟೇ ದೊಡ್ಡ ಶ್ರೀಮಂತಿಕೆ ಇದ್ದರೂ ಅಥವಾ ಯಾರು ಎಷ್ಟೇ ದೊಡ್ಡ ಅಧಿಕಾರಿಗಳಾಗಲಿ ಉಪಹಾರ ಬೇಕೇ ಬೇಕು. ಉಪಹಾರಕ್ಕೆ ಜಾತಿ, ಧರ್ಮ, ಭಾಷೆ ಭೇದ ಭಾವ ಇಲ್ಲದೆ ಮನುಕುಲಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ದವಸ ಧಾನ್ಯಗಳು ಬೆಳೆಯುವುದು ನೇಗಿಲು ಹಿಡಿಯುವ ರೈತ. ಆ ರೈತರಿಗೆ ತೊಂದರೆ ಕೊಟ್ಟರೆ ಹೇಗೆ? ಹೌದು, ಶಿಡ್ಲಘಟ್ಟ ತಾಲೂಕು ಬಶೆಟ್ಟಹಳ್ಳಿ ಹೋಬಳಿಯ ಎ ನಕ್ಕಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ರೈತರು ಅರಣ್ಯ ಇಲಾಖೆಗೆ ಸೇರಿದ ಭೂಮಿ ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡುತ್ತಿದ್ದಾರೆ ಎಂದು ಕೆಲವು ಕಿಡಿಗೇಡಿಗಳು ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಮಾಹಿತಿ ಸಿಕ್ಕಿದ ಕೂಡಲೇ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಸ್ಥಳ ಪರಿಶೀಲನೆ ಮಾಡಿ ಹಾಗೂ ರೈತರ ಬಳಿ ಇರುವ ದಾಖಲೆಗಳೆಲ್ಲ ಪರಿಶೀಲಿಸಿದಾಗ ಇಲ್ಲಿ ಯಾವುದೇ ಅರಣ್ಯ ಭೂಮಿ ಒತ್ತುವರಿ ಆಗಿರುವುದಿಲ್ಲವೆಂದು ಗಮನಿಸಿದರು. ಈ ಸಂದರ್ಭದಲ್ಲಿ ರೈತರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮಾತನಾಡಿ, ಯಾರೋ ಕಿಡಿಗೇಡಿಗಳಿಂದ ದೂರವಾಣಿ ಮೂಲಕ ತಿಳಿಸಿದ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಈ ಅರಣ್ಯ ಇಲಾಖೆ ಅಧಿಕಾರಿಗಳು ಕಿಡಿಗೇಡಿಗಳ ಪರವಾಗಿ ನಿಂತಿದ್ದಾರಾ ಎಂಬುದು ರೈತರ ಪ್ರಶ್ನೆಯಾಗಿದೆ. ಮತ್ತು ಸತತವಾಗಿ ಈ ರೀತಿಯಾಗಿ ಸುಳ್ಳು ದೂರುಗಳು ಕೊಡುವಂತಹ ಕಿಡಿಗೇಡಿಗಳ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಏಕೆ ಕ್ರಮ ಕೈಗೊಳ್ಳುತ್ತಿಲ್ಲ? ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮರುಕಳಿಸಿದರೆ ರೈತರ ಸಂಘಟನೆಯಿಂದ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟರು.
25ನೇ ಇಸ್ವಿ ಜುಲೈ ಮಾಹೆ ದಿನಾಂಕ 23ರಂದು ಶಿಡ್ಲಘಟ್ಟ ತಾಲೂಕು ಬಶೆಟ್ಟಹಳ್ಳಿ ಹೋಬಳಿ ನಕ್ಕಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ಮಾನ್ಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಚಿಂತಾಮಣಿ ಉಪವಿಭಾಗ ಚಿಂತಾಮಣಿರವರು ಹಾಗೂ ಸಿಬ್ಬಂದಿಯವರು ಹಾಗೂ ಈ ಕೆಳಗೆ ಸಹಿ ಮಾಡಲಿರುವ ಪಂಚಾಯಿತಿ ಸಮಕ್ಷಮದಲ್ಲಿ ಈ ದಿನ ಮಧ್ಯಾಹ್ನ 1 ಗಂಟೆಯ ಸಮಯದಲ್ಲಿ ಹೇಳಿ ಬಯಸಿರುವ ಮಹಜರು ಕ್ರಮ ಏನೆಂದರೆ, ಈ ದಿನ ನಕ್ಕಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ಯಾರೋ ದುರಾತ್ಮರು ಅಕ್ರಮ ಪ್ರವೇಶ ಮಾಡಿ ಅಕ್ರಮ ಒತ್ತುವರಿ ಪ್ರಯತ್ನಿಸುತ್ತಿದ್ದಾರೆಂದು ಸಾರ್ವಜನಿಕರಿಂದ ಬಂದಂತಹ ಮೊಬೈಲ್ ಕರೆಯ ಮಾಹಿತಿ ಮೇರೆಗೆ ಮಾನ್ಯ ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ನಕ್ಕಲಹಳ್ಳಿ ಗ್ರಾಮ ಸರ್ವೆ ನಂಬರ್ 30 ಅರಣ್ಯ ನೆಡುತೋಪುಗಳನ್ನು ಪರಿಶೀಲಿಸಿ ನೋಡಲಾಗಿ ಸದರಿ ಸ್ಥಳದಲ್ಲಿ ಹೊಸದಾಗಿ ಯಾವುದೇ ಒತ್ತುವರಿಯಾಗಿರುವುದು ಕಂಡುಬಂದಿರುವುದಿಲ್ಲ.
ಹಳೆಯ ಒತ್ತುವರಿಯಾಗಿದ್ದು, ಈ ಒತ್ತುವರಿಗಳ ಸಂಬಂಧ ಕಚೇರಿಯಲ್ಲಿ ಲಭ್ಯವಿರುವ ದಾಖಲೆಗಳನ್ನು ಪರಿಶೀಲಿಸಿ ನೋಡಲಾಗಿ ಅರಣ್ಯ ಮೊಕದ್ದಮೆಗಳು ದಾಖಲಾಗಿರುವ ಬಗ್ಗೆ ಹಾಗೂ ನೆಡುತೋಪುಗಳನ್ನು ಬೆಳೆಸಿರುವ ಬಗ್ಗೆ ದಾಖಲೆಗಳು ಕಂಡು ಬಂದರೆ, ಸದರಿ ಸ್ಥಳದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಹಿಂದೆ ಒತ್ತುವರಿ ಮಾಡಿರುವ ಸ್ಥಳದಲ್ಲಿ ಈ ಹಿಂದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸದರಿ ಸ್ಥಳದಲ್ಲಿ ಹೊಸದಾಗಿ ಯಾವುದೇ ಒತ್ತುವರಿಗೆ ಪ್ರಯತ್ನಿಸಬಾರದೆಂದು ಹಾಗೂ ಮರಗಿಡಗಳನ್ನು ಕಡಿಯಬಾರದು ಎಂದು ಅರಣ್ಯ ಇಲಾಖೆಯವರು, ಕಂದಾಯ ಇಲಾಖೆಯವರು ಈ ಹಿಂದೆ ಒತ್ತುವರಿಯಾಗಿರುವ ಹಳೆಯ ಒತ್ತುವರಿದಾರರಿಗೆ ಒಕ್ಕಲೆಬ್ಬಿಸಬಾರದು ಎಂದು ಮೌಖಿಕವಾಗಿ ತಿಳಿಸುತ್ತಾರೆಂದು ಸ್ಥಳದಲ್ಲಿ ತಿಳಿಸಿರುತ್ತಾರೆ.
ಮೌಖಿಕವಾಗಿ.
ಮುಂದುವರೆದ ಈ ದಿನ ರೈತ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಗ್ರಾಮಸ್ಥರು ಸದರಿ ಸಾಗುವಳಿ ಮಾಡುತ್ತಿರುವ ಜಾಗವನ್ನು ಹೊರತುಪಡಿಸಿ ಹೊಸದಾಗಿ ಯಾವುದೇ ಒತ್ತುವರಿಗೆ ಪ್ರಯತ್ನಿಸುವುದಿಲ್ಲವೆಂದು ತಿಳಿಸಿರುತ್ತಾರೆ. ಒಂದು ವೇಳೆ ಪ್ರಯತ್ನಿಸಿದಲ್ಲಿ ಸದರಿಯವರ ಮೇಲೆ ಅರಣ್ಯ ಕಾನೂನಿನಂತೆ ಕ್ರಮ ಕೈಗೊಳ್ಳಬಹುದೆಂದು ತಿಳಿಸಿರುತ್ತಾರೆ.
23ರಂದು ಶಿಡ್ಲಘಟ್ಟ ತಾಲೂಕು ಬಶೆಟ್ಟಿಹಳ್ಳಿ ಹೋಬಳಿ ನಕ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ಮಾನ್ಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಚಿಂತಾಮಣಿ ಉಪವಿಭಾಗ ಚಿಂತಾಮಣಿ ರವರು ಹಾಗೂ ಸಿಬ್ಬಂದಿಯವರು ಈ ಕೆಳಗೆ ಸಹಿ ಮಾಡಲಿರುವ ಪಂಚಾಯತ್ದಾರರ ಸಮಕ್ಷಮ ಈ ದಿನ ಮಧ್ಯಾಹ್ನ 1 ಗಂಟೆಗೆ ಸಮಯದಲ್ಲಿ ಹೇಳಿ ಬರೆಯಿಸಿದ ಮಹಜರ್ ಕ್ರಮ ಏನೆಂದರೆ, ಈ ದಿನ ನಕ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ಯಾರೋ ದುರಾತ್ಮರು ಅಕ್ರಮ ಪ್ರವೇಶ ಮಾಡಿ ಅಕ್ರಮ ಒತ್ತುವರಿಗೆ ಪ್ರಯತ್ನಿಸುತ್ತಿದ್ದಾರೆ ಎಂದು ಸಾರ್ವಜನಿಕರಿಂದ ಬಂದಂತಹ ಮೊಬೈಲ್ ಕರೆಯ ಮೇರೆಗೆ ಮಾನ್ಯ ಸಹಾಯಕ ಅರಣ್ಯ ಹಾಗೂ ಸಿಬ್ಬಂದಿಯವರು ನಕ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 30ರ ಅರಣ್ಯ ನೆಡುತೋಪುಗಳನ್ನು ಪರಿಶೀಲಿಸಿ ನೋಡಲಾಗಿ ಸದರಿ ಸ್ಥಳದಲ್ಲಿ ಹೊಸದಾಗಿ ಯಾವುದೇ ಒತ್ತುವರಿಯಾಗಿರುವುದು ಕಂಡುಬಂದಿರುವುದಿಲ್ಲ. ಹಳೆಯ ಒತ್ತುವರಿಯಾಗಿದ್ದು ಈ ಒತ್ತುವರಿ ಸಂಬಂಧ ಕಚೇರಿಯಲ್ಲಿ ಲಭ್ಯವಿರುವ ದಾಖಲೆಗಳನ್ನು ಪರಿಶೀಲಿಸಿ ನೋಡಲಾಗಿ ಅರಣ್ಯ ಮೊಕದ್ದಮೆಗಳು ದಾಖಲಾಗಿರುವ ಬಗ್ಗೆ ಹಾಗೂ ನೆಡುತೋಪುಗಳು ಬೆಳೆಸಿರುವ ಬಗ್ಗೆ ದಾಖಲೆಗಳು ಕಂಡುಬಂದಿರುತ್ತವೆ. ಸದರಿ ಸ್ಥಳದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಹಿಂದೆ ಒತ್ತುವರಿ ಮಾಡಿರುವ ಸ್ಥಳದಲ್ಲಿ ಈ ಹಿಂದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹೊಸದಾಗಿ ಯಾವುದೇ ಒತ್ತುವರಿಗೆ ಪ್ರಯತ್ನಿಸಬಾರದು, ಮರಗಿಡಗಳನ್ನು ಕಡಿಯಬಾರದು, ಅರಣ್ಯ ಇಲಾಖೆಯವರು ಕಂದಾಯ ಇಲಾಖೆಯವರು ಈ ಹಿಂದೆ ಒತ್ತುವರಿ ಆಗಿರುವ ಹಳೆ ಒತ್ತುವರಿದಾರರಿಗೆ ಒಕ್ಕಲೆಬ್ಬಿಸಬಾರದು ಎಂದು ಮೌಖಿಕವಾಗಿ ತಿಳಿಸುತ್ತಾರೆಂದು ತಿಳಿಸಿರುತ್ತಾರೆ. ಸದರಿ ಸ್ಥಳದಲ್ಲಿ ಈ ದಿನ ರೈತ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಗ್ರಾಮಸ್ಥರು ಸದರಿ ಸಾಗುವಳಿ ಮಾಡುತ್ತಿರುವ ಜಾಗವನ್ನು ಹೊರತುಪಡಿಸಿ ಹೊಸದಾಗಿ ಯಾವುದೇ ಒತ್ತುವರಿಗೆ ಪ್ರಯತ್ನಿಸುವುದಿಲ್ಲವೆಂದು ತಿಳಿಸಿರುತ್ತಾರೆ. ಒಂದು ವೇಳೆ ಪ್ರಯತ್ನಿಸಿದ್ದಲ್ಲಿ ಸದರಿಯವರ ಮೇಲೆ ಅರಣ್ಯ ಕಾನೂನಿನಂತೆ ಕ್ರಮ ಕೈಗೊಳ್ಳಬಹುದೆಂದು ತಿಳಿಸಿರುತ್ತಾರೆ.
ರೈಟ್.
ಸದರಿ ಸ್ಥಳದ ಚಕ್ಬಂದಿ ನೋಡಲಾಗಿ ಪೂರ್ವ, ಪಶ್ಚಿಮ, ದಕ್ಷಿಣ ಮೂರು ಕಡೆ ಹಳೆ ಒತ್ತುವರಿ ಪ್ರದೇಶ ಕಂಡುಬಂದು ಉತ್ತರಕ್ಕೆ ಅರಣ್ಯ ಪ್ರದೇಶವಿರುತ್ತದೆ. ಮುಂದಿನ ಕ್ರಮಕ್ಕಾಗಿ ಮಾನ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಚಿಕ್ಕಬಳ್ಳಾಪುರ ವಿಭಾಗ ರವರಿಗೆ ಸಲ್ಲಿಸಲು ತೀರ್ಮಾನಿಸಲಾಗಿದೆ.
ಸರ್, ಪೂರ್ವ ಉತ್ತರಕ್ಕೆ ಇದು ಬೆಟ್ಟ ಬಂದಿದೆ.
ಈ ಕಡೆ ಉತ್ತರ ಇದು ನಾಗರಾಜಪ್ಪ,
ಅತ್ಯಾಶ ಪಡೆದ ಅರಣ್ಯನೇ.
ಬೆಟ್ಟ ಐತೆ ಅಂತಾನೆ ಹೇಳಿ.
ಅದೇ ಅರಣ್ಯ అంటే ಬೆಟ್ಟನೇ.
ಇದು ಉತ್ತರ.
ಅದೇ.